ಪ್ರಶ್ನೆ, ರಾಹುಲ್ ಗಾಂಧಿ ನಾಯಕತ್ವ ಮತ್ತೆ ಪ್ರಶ್ನೆ ಮಾಡ್ತಿದ್ದಾರೆ ಇಂಡಿ ಕೂಟದ ಸದಸ್ಯರೇ.
ಅಲ್ಲ, ನಿಮಗೆ ನೀವು ಕಳೆದ ಒಂದು 2-3 ದಶಕಗಳಿಂದ ರಾಹುಲ್ ಗಾಂಧಿಯವರನ್ನ ಸಾರ್ವಜನಿಕ ಜೀವನದಲ್ಲಿ ನೋಡ್ತಾ ಇದ್ದೀರಿ. ನಿಮಗೆ ಅವರು ಎಡಬಿಡಂಗಿ ಅಂತ ಅನಿಸಿಲ್ವಾ ಹೇಳಿ? ಹೋಗಲಿ, ಅವ್ರು ಹಾರ್ಡ್ ವರ್ಕರ್ ಅಂತ ನಿಮ್ಗೆ ಯಾವಾಗಲಾರು ಅನಿಸಿದೆಯಾ? 3 ದಿನ ಇಲ್ಲಿ, 6 ದಿನ ವಿದೇಶದಲ್ಲಿ. ಏನಕ್ಕೆ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋದು ಕಾಂಗ್ರೆಸ್ನವರಿಗೂ ಗೊತ್ತಿಲ್ಲ. ಇದು ಪರಿಸ್ಥಿತಿ. ಆಮೇಲೆ ಕೆಲವೊಮ್ಮೆ ಅವರು ಮಾತಾಡುವ ಮಾತು ಜನರ ನಡುವೆಯಲ್ಲಿ ಕಾಂಗ್ರೆಸ್ಸಿಗರಿಗೆ, ಇಂಡಿ ಒಕ್ಕೂಟದವರಿಗೆ ತಲೆ ತಗ್ಸೋಂಗಾಗಿರೋದು ಸ್ವಾಭಾವಿಕ. ಜನ ಏನು ಅವ್ರ ಮೇಲೆ ವಿಶ್ವಾಸ ಇಟ್ಟಿಲ್ಲ, ಜನ ಅವ್ರ ಮೇಲೆ ವಿಶ್ವಾಸವನ್ನು ಇಟ್ಟಿಲ್ಲ. ವಿಶ್ವಾಸ ಇಟ್ಟಿದ್ರೆ ಅವರು 100ಕ್ಕೂ ಹೆಚ್ಚು ಚುನಾವಣೆಯನ್ನು ಅವ್ರ ನೇತೃತ್ವದಲ್ಲಿ ಎದುರಿಸಿ ಅದರಲ್ಲಿ 97, 98 ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸೋತಿದೆ. ಜನ ವಿಶ್ವಾಸ ಅವ್ರ ಮೇಲೆ ಇಟ್ಟಿಲ್ಲ. ಇನ್ನು ಇಂಡಿ ಒಕ್ಕೂಟದವರಿಗೆ ಅವರಿಗೂ ಅನಿಸಿದೆ, ಈ ಮನುಷ್ಯನ ಕಟ್ಕೊಂಡು ಹೋದರೆ ನಮಗೇನು ಫಾಯ್ದೆ ಇಲ್ಲ ಅಂತ ಅನಿಸಿದೆ. ಆ ಕಾರಣ ಕೇಳ್ತಿದ್ದಾರೆ. ಕಾಂಗ್ರೆಸ್ ಒಳಗಡೆನೆ ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್ನು, ಕಾಂಗ್ರೆಸ್ ಲೀಡರು, ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಪಾಲಿಸಿ ಮೇಕರ್, ಥಿಂಕರ್ ಅಂತ ಕರೆಸ್ಕೊಳ್ತಿದ್ದಂಥ ಮಣಿಶಂಕರ್ ಅಯ್ಯರ್ ಅವ್ರ ಹೇಳಿಕೆ ಏನು, ಜೈರಾಮ್ ರಮೇಶ್ ಅವ್ರ ಹೇಳಿಕೆ ಏನು, ಹಾಗೇನೆ ಕೇರಳದ ತಿರುವಾಂಕೂರಿನ ಸಂಸದ ಶಶಿ ತರೂರು ಅವ್ರ ಹೇಳಿಕೆ ಏನು, ಈ ಎಲ್ಲ ಹೇಳಿಕೆಗಳನ್ನು ನೀವು ಗಮನಿಸಿದರೆ ಕೆಲವರು ಒಳಬೇಗುದಿಯನ್ನು ಇಟ್ಕೊಂಡು ಮೇಲೆ ಮುಗುಳ್ನಗೆ ಮಾತಾಡ್ತಾರೆ, ಇನ್ನು ಕೆಲವರು ಒಳಬೇಗುದಿಯನ್ನು ಹೊರಕ್ಕಾಡ್ತಾರೆ. ಅಷ್ಟೇ ವ್ಯತ್ಯಾಸ ಇರೋದು.
ನಾಯಕತ್ವ ಪ್ರಶ್ನೆ, ರಾಹುಲ್ ಗಾಂಧಿ ನಾಯಕತ್ವ ಮತ್ತೆ ಪ್ರಶ್ನೆ ಮಾಡ್ತಿದ್ದಾರೆ ಇಂಡಿ ಕೂಟದ ಸದಸ್ಯರೇ.
ಅಲ್ಲ, ನಿಮಗೆ ನೀವು ಕಳೆದ ಒಂದು 2-3 ದಶಕಗಳಿಂದ ರಾಹುಲ್ ಗಾಂಧಿಯವರನ್ನ ಸಾರ್ವಜನಿಕ ಜೀವನದಲ್ಲಿ ನೋಡ್ತಾ ಇದ್ದೀರಿ. ನಿಮಗೆ ಅವರು ಎಡಬಿಡಂಗಿ ಅಂತ ಅನಿಸಿಲ್ವಾ ಹೇಳಿ? ಹೋಗಲಿ, ಅವ್ರು ಹಾರ್ಡ್ ವರ್ಕರ್ ಅಂತ ನಿಮ್ಗೆ ಯಾವಾಗಲಾರು ಅನಿಸಿದೆಯಾ? 3 ದಿನ ಇಲ್ಲಿ, 6 ದಿನ ವಿದೇಶದಲ್ಲಿ. ಏನಕ್ಕೆ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋದು ಕಾಂಗ್ರೆಸ್ನವರಿಗೂ ಗೊತ್ತಿಲ್ಲ. ಇದು ಪರಿಸ್ಥಿತಿ. ಆಮೇಲೆ ಕೆಲವೊಮ್ಮೆ ಅವರು ಮಾತಾಡುವ ಮಾತು ಜನರ ನಡುವೆಯಲ್ಲಿ ಕಾಂಗ್ರೆಸ್ಸಿಗರಿಗೆ, ಇಂಡಿ ಒಕ್ಕೂಟದವರಿಗೆ ತಲೆ ತಗ್ಸೋಂಗಾಗಿರೋದು ಸ್ವಾಭಾವಿಕ. ಜನ ಏನು ಅವ್ರ ಮೇಲೆ ವಿಶ್ವಾಸ ಇಟ್ಟಿಲ್ಲ, ಜನ ಅವ್ರ ಮೇಲೆ ವಿಶ್ವಾಸವನ್ನು ಇಟ್ಟಿಲ್ಲ. ವಿಶ್ವಾಸ ಇಟ್ಟಿದ್ರೆ ಅವರು 100ಕ್ಕೂ ಹೆಚ್ಚು ಚುನಾವಣೆಯನ್ನು ಅವ್ರ ನೇತೃತ್ವದಲ್ಲಿ ಎದುರಿಸಿ ಅದರಲ್ಲಿ 97, 98 ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸೋತಿದೆ. ಜನ ವಿಶ್ವಾಸ ಅವ್ರ ಮೇಲೆ ಇಟ್ಟಿಲ್ಲ. ಇನ್ನು ಇಂಡಿ ಒಕ್ಕೂಟದವರಿಗೆ ಅವರಿಗೂ ಅನಿಸಿದೆ, ಈ ಮನುಷ್ಯನ ಕಟ್ಕೊಂಡು ಹೋದರೆ ನಮಗೇನು ಫಾಯ್ದೆ ಇಲ್ಲ ಅಂತ ಅನಿಸಿದೆ. ಆ ಕಾರಣ ಕೇಳ್ತಿದ್ದಾರೆ. ಕಾಂಗ್ರೆಸ್ ಒಳಗಡೆನೆ ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್ನು, ಕಾಂಗ್ರೆಸ್ ಲೀಡರು, ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಪಾಲಿಸಿ ಮೇಕರ್, ಥಿಂಕರ್ ಅಂತ ಕರೆಸ್ಕೊಳ್ತಿದ್ದಂಥ ಮಣಿಶಂಕರ್ ಅಯ್ಯರ್ ಅವ್ರ ಹೇಳಿಕೆ ಏನು, ಜೈರಾಮ್ ರಮೇಶ್ ಅವ್ರ ಹೇಳಿಕೆ ಏನು, ಹಾಗೇನೆ ಕೇರಳದ ತಿರುವಾಂಕೂರಿನ ಸಂಸದ ಶಶಿ ತರೂರು ಅವ್ರ ಹೇಳಿಕೆ ಏನು, ಈ ಎಲ್ಲ ಹೇಳಿಕೆಗಳನ್ನು ನೀವು ಗಮನಿಸಿದರೆ ಕೆಲವರು ಒಳಬೇಗುದಿಯನ್ನು ಇಟ್ಕೊಂಡು ಮೇಲೆ ಮುಗುಳ್ನಗೆ ಮಾತಾಡ್ತಾರೆ, ಇನ್ನು ಕೆಲವರು ಒಳಬೇಗುದಿಯನ್ನು ಹೊರಗೆ ಕಾರ್ತಾರೆ. ಅಷ್ಟೇ ವ್ಯತ್ಯಾಸ ಇರೋದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.